ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಶ್ರೀ DK Shivakumar ಸಾಹೇಬ್ರವರ ಒಂದು ಆದೇಶದ ಮೇರೆಗೆ ಅವರ ಒಂದು ಕನಸಿನ ಕಾರ್ಯಕ್ರಮ ಕಾವೇರಿ ಆರತಿ ಕಾರ್ಯಕ್ರಮ KRS ಡ್ಯಾಮ್ನಲ್ಲಿ ಮಾಡೋದ್ರ ಬಗ್ಗೆ ನಮ್ಮ ಪ್ರಥಮ ಸಭೆಯನ್ನು ಕರೆದಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಕ್ರಿಯಾಶೀಲ ಶಾಸಕರಾಗಿರುವಂತಹ ಶ್ರೀರಂಗಪಟ್ಟಣ ಶಾಸಕರು ಶ್ರೀ ರಮೇಶ್ ಬಂಡಿಸಿದ್ದೇಗೌಡರು ಸಾಹೇಬರು ಮತ್ತು MLC Shri Dinesh ಗೋಳಿಗೌಡರು ಸಾಹೇಬರು ನಮ್ಮೊಂದಿಗಿದ್ದಾರೆ. ಜೊತೆಗೆ ಎಲ್ಲ ಇಲಾಖೆಯ ಮುಖ್ಯಸ್ಥರು, ಪ್ರವಾಸೋದ್ಯಮ ಇಲಾಖೆ, kannada culture ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಯ ಎಲ್ಲ ಮುಖ್ಯಸ್ಥರು ಇದ್ದಾರೆ. ಕಾವೇರಿ ನೀರಾವರಿ ನಿಗಮದ ಮುಖ್ಯಸ್ಥರು ಕೂಡ ಇದ್ದಾರೆ. ಇವತ್ತು ನಾವು ಸಭೆ ಕರೆದಿರೋದು ಒಂದು 15 ನಿಮಿಷಗಳಿಂದ ಮಾನ್ಯ ಉಪಮುಖ್ಯಮಂತ್ರಿಗಳವರು KRS ಡ್ಯಾಮ್ಗೆ ಭೇಟಿ ಕೊಟ್ಟರು. ಅಲ್ಲಿ ಭೇಟಿ ಕೊಟ್ಟ ಮೇಲೆ ನಮಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಕಾವೇರಿ ಆರತಿ ಕಾರ್ಯಕ್ರಮ ಅಕ್ಟೋಬರ್ 2ನೇ ತಾರೀಕು ದಸರಾ ದಿವಸ ಪ್ರಾರಂಭ ಆಗಬೇಕು ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ತಮಗೆ ತಿಳಿದಿರುವಂತೆ ಮಲೆ ಮಹದೇಶ್ವರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಕಾವೇರಿ ಆರತಿ ಮಾಡೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋಕ್ಕೆ, ಅಂದರೆ ಕೇವಲ ಆರತಿ ಮಾಡೋದಕ್ಕೆ ಮಾತ್ರ ಅಲ್ಲ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಇರುವಂಥ ಆರತಿ ಮಾಡೋದಾಗಲಿ, ಅಲ್ಲಿ ಜನ ಕೂತ್ಕೊಂಡು ನೋಡೋದಕ್ಕಾಗಲಿ, ಅವರಿಗೆ ಬೇಕಾಗಿರೋ ಮೂಲಭೂತ ಸವಲತ್ತುಗಳನ್ನು ಕ್ರಿಯೇಟ್ ಮಾಡೋದಕ್ಕೆ, ಅಲ್ಲಿ ಬರುವಂಥ ರಸ್ತೆಗಳನ್ನು ಕ್ರಿಯೇಟ್ ಮಾಡೋಕ್ಕೆ, ಎಲ್ಲದಕ್ಕೂ ಸೇರಿ ಕೂಡ ಈ ಸರ್ಕಾರ, ಕರ್ನಾಟಕ ಸರ್ಕಾರ ವತಿಯಿಂದ ಇಲ್ಲಿವರೆಗೆ 92 ಕೋಟಿ ರೂಪಾಯಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಈಗ ಅದರ ಬಗ್ಗೆ ಕಾವೇರಿ ನೀರಾವರಿ ನಿಗಮದವರು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಈಗ ಚರ್ಚೆ ಮಾಡಿದ್ದೇವೆ. ಯಾವ ಥರ ಡಿಸೈನ್ ಬರಬೇಕು, ಯಾವ ಥರ ಕಾನ್ಸೆಪ್ಟ್ ಮಾಡಬೇಕಂತ ಚರ್ಚೆ ಮಾಡಿದ ಮೇಲೆ ಮಾನ್ಯ ಉಪಮುಖ್ಯಮಂತ್ರಿಯವರ ಹತ್ರ ನಿನ್ನೆ ರಾತ್ರಿ 10 ಗಂಟೆಗೆ ಒಂದು ಮೀಟಿಂಗನ್ನು ಕರೆದಿದ್ದಾರೆ. ಸಾಹೇಬರು ಅಷ್ಟೊಂದು ರಾತ್ರಿ ಹಗಲು ನಮ್ಮ ಜನರ ಪರವಾಗಿ ದುಡಿತಾ ಇದ್ದಾರೆ. ಸೊ 10 ಗಂಟೆಗೆ ಮೀಟಿಂಗ್ ಕರೆದು ಚರ್ಚೆ ಆಯಿತು. ಈಗ ಬೆಳಗ್ಗೆನೇ ಇನ್ನೊಂದು ರೌಂಡ್ ಚರ್ಚೆ ಮಾಡಬೇಕು ನಿಮ್ಮ ಟೀಮ್ ಜೊತೆಗೆ ಅಂತ ಹೇಳಿ ಅವರು ಟೀಮನ್ನು ಕರೆಸಿ ಈಗ ಮಾತಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತೀವಿ ಅಂತ ಮುಖ್ಯ ಉದ್ದೇಶ, ಜನ ಏನೋ ಅನಿಸ್ತದೆ ಕಾವೇರಿ ಆರತಿ ಏನಕ್ಕೆ ಮಾಡಬೇಕು ಹೇಗಂತ ಕೆಲವರು ಪ್ರಶ್ನೆ ಮಾಡ್ತಾಯಿದ್ರು. ಮುಖ್ಯವಾಗಿ ಕಾವೇರಿ ಆರತಿಯನ್ನು ನಾವು ನಮ್ಮ ಪರಂಪರೆಯ ಒಂದು ಹೆಮ್ಮೆಯಾಗಿ ನಾವು ಆಚರಿಸ್ತಾ ಇದ್ವಿ. ಕಾವೇರಿ ತಾಯಿ ನಮ್ಮ ಜನರಿಗೆ, ಕರ್ನಾಟಕದ ಜನರಿಗೆ ಅನ್ನ ಮತ್ತು ನೀರು ಕೊಡುವಂಥ ತಾಯಿ, ಅವರಿಗೆ ಒಂದು ನಮನವನ್ನು ಸಲ್ಲಿಸಬೇಕು. ಇದೊಂದು ಭಾವನಾತ್ಮಕ ವಿಷಯ ಇದೆ. ಎರಡನೇದಾಗಿ ಮುಖ್ಯವಾಗಿ ಸ್ಥಳೀಯವಾಗಿ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ರಾಮನಗರ ಜಿಲ್ಲೆ, ಈ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮಕ್ಕೆ ಸಾಕಷ್ಟು ಅವಕಾಶ ಇದೆ. ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ಏನೋ ಒಂದು ಆಕರ್ಷಣೆ ಮಾಡಿದರೆ ಇನ್ನೂ ಜಾಸ್ತಿ ಪ್ರವಾಸೋದ್ಯಮ ಬೆಳೀತದೆ. ಪ್ರವಾಸೋದ್ಯಮ ಬೆಳೆದರೆ ಇಲ್ಲಿ ಸ್ಥಳೀಯವಾಗಿ ಇರುವಂತಹ ಜನರಿಗೆ ಉದ್ಯೋಗ ಅವಕಾಶ ಸಿಗುತ್ತದೆ, ಮತ್ತು ಅಲ್ಲಿರುವಂತಹ ಆರ್ಥಿಕ ಸುಧಾರಣೆ ಕೂಡ ಆಗುತ್ತದೆ, ಮತ್ತು ಅಲ್ಲಿರುವಂಥ ರೈತರಿಗೆ ಕೂಡ ಅನುಕೂಲ ಆಗಲಿದೆ. ನಾವೀಗ ಕಾರ್ಯಕ್ರಮ ಹಮ್ಮಿಕೊಳ್ಳುವಾಗ ಈ ಎಲ್ಲ ದೃಷ್ಟಿಯನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೇವೆ ಮತ್ತು ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳದ್ದು ಸಲಹೆ ಮತ್ತು ಸಹಕಾರವನ್ನು ಪಡೆದುಕೊಂಡೇ ಮುಂದುವರಿಸ್ತೀವಿ. ಇದಾದ ಮೇಲೆ ಮುಂದಿನ ವಾರದಲ್ಲಿ ಅಲ್ಲಿ ಸ್ಥಳೀಯವಾಗಿ ಮಂಡ್ಯದಲ್ಲಿ ಹೋಗಿ ನಾವು ಮತ್ತು ನಮ್ಮ ಎಲ್ಲ ಕಮಿಟಿ ಸದಸ್ಯರು ಇನ್ನೊಂದು ಮೀಟಿಂಗನ್ನು ಮಾಡ್ತೀವಿ. ಅವರ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ತೀವಿ. ಯಾವ ಥರ ಜನಪರ ಕಾರ್ಯಕ್ರಮ ಆಗಬೇಕು, ಇದು ಕೇವಲ ಒಂದು ಅಧಿಕಾರ ಸರ್ಕಾರದ ಕಾರ್ಯಕ್ರಮ ಆಗದೆ ಒಂದು ಜನಪರ ಕಾರ್ಯಕ್ರಮ ಮಾಡಬೇಕಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ಜನಪರವಾಗಿರುವಂಥ ವಿಷಯಗಳನ್ನು ಆಲಿಸಿ ಮಾಡ್ತಾ ಇದ್ವಿ. ಈಗ ಪ್ರಥಮ ಹಂತದಲ್ಲಿ ನಾವೀಗ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕೆ ಬಯಸ್ತಾ ಇದ್ದೀವಿ. ಒಂದು ಕಾವೇರಿ ಆರತಿ ಮಾಡೋದಕ್ಕೆ ಒಂದು ದೊಡ್ಡ ಸ್ಟ್ಯಾಚು ಒಂದು ಬರ್ತದೆ, ಕಾವೇರಿ ತಾಯಿನ ಒಂದು ಸ್ಟ್ಯಾಚು ಬರ್ತದೆ, ವಿಜೃಂಭಣೆಯಾಗಿರುವಂಥ ಒಂದು ಸ್ಟ್ಯಾಚು. ಅದಾದಮೇಲೆ ಕಲ್ಚರಲ್ ಪ್ರೋಗ್ರಾಮ್ಸ್ ಮಾಡೋಕ್ಕೆ ಮತ್ತು ಆರತಿ ಮಾಡೋದಕ್ಕೆ ನದಿ ಒಳಗಡೆ ಒಂದು ಸ್ಟೇಜ್ ಬರ್ತದೆ, ದೊಡ್ಡ ಬ್ರಹ್ಮಾಂಡವಾಗಿರುವ. ಈಗ ಹೆಂಗೆ ನಾವು ಬೆಂಗಳೂರಲ್ಲಿ ಕಾವೇರಿ ಆರತಿ ಮಾಡುವಾಗ ಶಾಂಕಿ ಕರೆ ಒಳಗಡೆ ಸ್ಟೇಜ್ ಮಾಡಿದ್ವಿ, ಅದೇ ಥರ ಒಂದು ವಿಭಿನ್ನವಾಗಿರುವಂತಹ ಒಂದು ಸ್ಟೇಜ್ ಬಂದು ನದಿ ಒಳಗಡೆ, ಮೂಲ ನದಿ ಒಳಗಡೆ ನಾವು ಫ್ಲೋಟಿಂಗ್ ಸ್ಟೇಜ್ ಮಾಡ್ತೀವಿ. ಮತ್ತು ಎರಡನೇದಾಗಿ ಸುತ್ತಲೂ ಕೂತ್ಕೊಂಡು ಜನ ನೋಡೋದಕ್ಕೆ ಒಂದು ಅವಕಾಶ ಕೊಡುವಂಥ ರೀತಿಯಲ್ಲಿ, ಈಗ ಹೆಂಗೆ ಸ್ಟೇಡಿಯಂನಲ್ಲಿ ಕೂತ್ಕೊಂಡು ನೋಡೋ ಥರ ಮೇಲೆ ಮಲ್ಟಿಪಲ್ ಲೇಯರ್ಸ್ ಬರುತ್ತೆ, ಆ ಥರ ಗ್ಯಾಲರಿಗಳೇನು ಮಾಡ್ತೀವಿ. ಆ ಗ್ಯಾಲರಿ ಕೆಳಗಡೆ ಜನ ಒಂದು ಏನು ಸವಲತ್ತುಗಳು ಬೇಕಾಗುತ್ತೆ, ಅದು ಸ್ವಚ್ಛತೆ ಮಾಡುವಂಥ ಶೌಚಾಲಯ ಇದಿರ್ಬೋದು, ಅಥವಾ ಒಂದು ಸಾವನೀರ್ ಶಾಪ್ಸ್ ಇರ್ಬೋದು, ಅಥವಾ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಅಥವಾ ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಕೇವಲ ಆರತಿ ಮಾತ್ರ ಅಲ್ಲದೆ ಆರತಿ ಮುಗಿದ ಮೇಲೆ ನಮ್ಮ ಕರ್ನಾಟಕದ ರಾಜ್ಯದ ಒಂದು ಜನಪ್ರಿಯ ಏನು ಸಂಸ್ಕೃತಿ ಇದೆ ಅದನ್ನು ಪ್ರತಿಫಲಿಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಈ ಥರ ಕಾರ್ಯಕ್ರಮ ಮಾಡಿ ಇಡೀ ವಿಶ್ವದಲ್ಲಿರುವಂಥ ಎಲ್ಲ ಕರ್ನಾಟಕ ಜನರಿಗೆ, ಕನ್ನಡಿಗರಿಗೆ ಒಂದು ಆಕರ್ಷಣೆ ಮಾಡುವಂಥ ಒಂದು ರೀತಿಯಲ್ಲಿ, ಒಂದು ಹೆಮ್ಮೆ ಬರುವಂಥ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ದಿಟ್ಟವಾಗಿ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಇದರಿಂದ ಸಾಕಷ್ಟು ಬೆಳವಣಿಗೆ ಆಗಲಿದೆ. ಮತ್ತು ಮುಂದುವರೆದು ಈ ಕಾವೇರಿ ಆರತಿ ಜೊತೆಗೆ ಅಲ್ಲಿ ಇರುವಂಥ KRSನಲ್ಲಿ ಮ್ಯೂಸಿಕಲ್ ಫೌಂಟೇನ್ ಆಗ್ಬೋದು, ಹೊಸದಾಗಿ ಒಂದು ಮ್ಯೂಸಿಕಲ್ ಫೌಂಟೇನು, ಲೇಸರ್ಸು, 3D mapping, ಮತ್ತು ಮಕ್ಕಳಿಗೆ ಆಟ ಆಡೋದಕ್ಕೆ ವ್ಯವಸ್ಥೆಗಳು, ಈ ರೀತಿ ಹಲವಾರು ವ್ಯವಸ್ಥೆಗಳು ಕಲ್ಪಿಸ್ತಾ ಇದ್ದೀವಿ. ಹಾಗಾಗಿ ಜನ ಈಗ ಏನು ಮೈಸೂರಿಗೆ ಬರ್ತಾ ಇದ್ದಾರೆ ಅವರಿಗೆ ಇನ್ನೊಂದು ಒಂದು ಪ್ರವಾಸಿ ಸ್ಥಳವನ್ನು ಕ್ರಿಯೇಟ್ ಮಾಡೋದು, ಜೊತೆಗೆ ಅದರಿಂದ ನಮ್ಮ ಸ್ಥಳೀಯ ಜನರಿಗೆ ಉದ್ಯೋಗ ಅವಕಾಶ ಮತ್ತು ಆದಾಯ ಅವಕಾಶ ಸಿಗುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಮತ್ತು ಇದು ಕೇವಲ ಮಂಡ್ಯ ಜಿಲ್ಲೆ ಮಾತ್ರ ಅಲ್ಲ, ಚಾಮರಾಜನಗರದಲ್ಲಿ ಪ್ರವಾಸೋದ್ಯಮ ಬೆಳೆಯಬಹುದು. ಅಲ್ಲಿ ವೈಲ್ಡ್ ಲೈಫ್ ಟೂರಿಸಮ್ಸ್ ಇದೆ, ಮತ್ತು ಮೈಸೂರಲ್ಲಿ ಈಗಾಗಲೇ ಟೂರಿಸಮ್ಸ್ ಬರ್ತಿದೆ. ಬಟ್ ಅಲ್ಲಿ ಪ್ರವಾಸಿಗರು ಬಂದರೆ ಒಂದು ದಿವಸ ಕೂಡ ಉಳಿದೆ, ಅಲ್ಲಿಂದ ಮತ್ತೆ ತಿರ್ಗಾ ಊಟಿ ಕಡೆ ಹೋಗೋ ಥರ ಒಂದು ಇದೆ. ಹಾಗಾಗಿ ಅಲ್ಲಿ ಸ್ಥಳ ಜನ ಉಳಿಯಬೇಕಾದ್ರೆ ಈ ಥರ ನಾವು ವಿಷಯಗಳು ಮಾಡಲೇಬೇಕಾಗತ್ತೆ. ಮತ್ತು ಹಾಸನಲ್ಲಿ ಈಗಾಗಲೇ ಯುನೆಸ್ಕೋ ಹೆರಿಟೇಜ್ ತೊಗೊಂಡಿದೆ ಬೇಲೂರು ಹಳೆಬೀಡು. ಆದರೆ ಪ್ರವಾಸಿಗರು ಬರ್ತಾರೆ, ಅಲ್ಲಿಂದ ವಾಪಸ್ ನೋಡ್ಬಿಟ್ಟು ಹೋಗ್ಬಿಡ್ತಾರೆ. ಅದರದ್ದು ಜನ ಕೂಡ ಈ ಕಾವೇರಿ ಆರತಿಗೆ ಬಂದು ಸಂಜೆ ಬಂದು ನೋಡ್ಕೊಂಡು ತಿರ್ಗಾ ಬೆಂಗಳೂರು ಹೋಗೋ ಥರ ಮಾಡ್ಬೋದಾಗಿದೆ. ಮತ್ತು KSTDC ಸಂಸ್ಥೆಯಿಂದ ಹಲವಾರು ಪ್ಯಾಕೇಜ್ಗಳು ಮಾಡೋಕ್ಕಿದ್ದೇವೆ. ಮತ್ತು ಸ್ಥಳೀಯ ಜನರಿಗೆ ಜಾಸ್ತಿ ಕಲಾವಿದರಿಗೆ ಒಂದು ಪ್ರದರ್ಶನ ಮಾಡೋದಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತೇವೆ. ಈ ಥರ ಹಲವಾರು ವಿಷಯಗಳ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ. ಇದರ ಚರ್ಚೆ ಆದ ಮೇಲೆ ಇದರ ವಿಷಯ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಯವರೊಂದಿಗೆ ಇನ್ನೊಂದು ಸಭೆಯನ್ನು ಮಾಡಿ ಅವರ ಒಂದು ಅನುಮೋದನೆ ಪಡೆದುಕೊಂಡು ನಂತರ ಮುಂದಿನ ಪ್ರಕ್ರಿಯೆಯನ್ನು ಮಾಡ್ತೀವಿ. ಈ ರೀತಿ ಒಂದು ಕಾರ್ಯಕ್ರಮ ಮಾಡೋದು ಇಡೀ ದೇಶದಲ್ಲೇ ಈ ಥರ ಒಂದು ಮೊದಲನೇ ಕಾರ್ಯಕ್ರಮ ಆಗುತ್ತೆ. ಯಾಕಂದರೆ ಇವತ್ತೇನು ಗಂಗಾ ಆರತಿ ಇದೆ, ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರುವಂಥ ಕಾರ್ಯಕ್ರಮ. ಈ ಕಾವೇರಿ ಆರತಿ ಹೊಸ ಪ್ರಯೋಗ.